ನಮಸ್ಕಾರ ಸ್ನೇಹಿತರೆ, Loki Sanchari YouTube ಚಾನಲ್ಗೆ ಸ್ವಾಗತ. ನಾವೀಗ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಬಂದಿದ್ದೀನಿ. ಸ್ನೇಹಿತರೆ, ನಿಮಗೆ ಗೊತ್ತು, ಈಗ ದಸರಾ ಇನ್ನೇನು ಹತ್ರದಲ್ಲಿದೆ. ಬೆಳಗ್ಗೆ ಮತ್ತು ಸಂಜೆ ಸಮಯ ಎರಡು ಟೈಮು ಆನೆಗಳ ತಾಲೀಮು ನಡೀತದೆ. ಅದನ್ನು ನೋಡೋಕೆ ಸಲುವಾಗಿ ಬಂದಿದ್ದೀನಿ. ಬನ್ನಿ ನೋಡಿ, ಈಗ ಆನೆಗಳ ತಾಲೀಮು ಶುರುವಾಗುತ್ತೆ. ನೋಡಿ, ಮುಂದೆ ಕುದುರೆ ಸವಾರಿ ಮಾಡಿಕೊಂಡು ನಮ್ಮ ಮೈಸೂರಿನ ಪೊಲೀಸರು ಹೊರಟಿದ್ದಾರೆ. ಈಗ ಆನೆಯ ತಾಲೀಮು ಶುರು. ನೋಡಿ, ಅರಮನೆ ಒಳಗಡೆಯಿಂದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ನೋಡಿ ಆನೆಗಳು ಹೊರಗಡೆ ಬರ್ತಾ ಇದೆ. ಈಗ ಈ ಆನೆಗಳನ್ನು ಜಂಬೂ ಸವಾರಿ ಎಲ್ಲೆಲ್ಲಿ ಸಾಗುತ್ತೆ ಅಂದರೆ, ಇಲ್ಲಿಂದ ಹಿಡಿದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಬಾಲಭವನ್ ತನಕ ತಾಲೀಮನ್ನು ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಇದನ್ನು ನೋಡೋಕ್ಕೆ ಸಾವಿರಾರು ಜನ ಸೇರಿರ್ತಾರೆ. ಅದು ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ, ಅರಮನೆ ಈ ಬಾಗಿಲಿನ ಮುಂದೆ ತುಂಬ ಜನ ಜಮಾಯಿಸಿರ್ತಾರೆ. ಆನೆಗಳನ್ನು ನೋಡೋಕ್ಕೆ ಮಕ್ಕಳುಗಳನ್ನು ಕರ್ಕೊಬಂದು ಆ ನೋಡೋಕ್ಕೆ ಒಂಥರ ಖುಷಿ ಅಲ್ವಾ ಆನೆಗಳನ್ನು. ಹಾಗಾಗಿ ಮಕ್ಕಳು ದೊಡ್ಡವರು ಎಲ್ಲ ಬಂದಿರ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಬನ್ನಿ, ಹಾಗೆ ಆನೆಗಳ ರೌಂಡ್ಸು ಒಟ್ಟರೋದನ್ನ ನೋಡೋಣ. ನೀವು ವಿಡಿಯೋಲಿ ನೋಡಿ ಖುಷಿ ಪಡಿ. ಮೈಸೂರು ಕಡೆ ಬಂದರೆ ಸಂಜೆ 5:30ಗೆ ಆನೆಗಳ ತಾಲೀಮು ನಡೀತದೆ. ಬೆಳಗ್ಗೆ ಸಮಯದಲ್ಲಾದರೆ ಬೆಳಗ್ಗೆ 7 ಗಂಟೆಗೆ 7, 7:15ಗೆ ಅರಮನೆಯಿಂದ ಹೊರಡುತ್ತೆ. ಮತ್ತು ಬಾಲ್ಭವನಲ್ಲಿ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಮತ್ತೆ ಅಲ್ಲಿಂದ 9 ಗಂಟೆಗೆ ವಾಪಸ್ ಬರುತ್ತೆ. ಮೈಸೂರು ಕಡೆ ಬಂದರೆ ಸಮಯ ಇದ್ದರೆ ಈ ಸಮಯದಲ್ಲಿ ಬಂದು ನೀವು ಸಹ ಆನೆ ತಾಲೀಮನ್ನು ನೋಡ್ಬೋದು. ನೋಡಿ ಖುಷಿ ಪಡಿ ಸ್ನೇಹಿತರೆ. ಹಾಗೆ ನೋಡಿರೋರು, ಈ ವಿಡಿಯೋ ನೋಡ್ತಾ ಇರೋರು ನಮ್ಮ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಒತ್ಬಿಡಿ.
ಲಾಸ್ಟ್ ಬಟ್ ಸೆಕೆಂಡ್ ಐತಲ್ಲ ಲಾಸ್ಟ್ ಬಟ್ ಸೆಕೆಂಡ್ ಸುಗ್ರೀವ ಹೈಯೆಸ್ಟ್ ವೆಯ್ಟ್ ಆಗಿದ್ದು ಆನೆ ಈ ಬಾರಿ. ಆನೆ ಮಾಡಿದ್ದು ಕಣೋ. ಅದು ಮುಂದ್ಗಡೆ ಆನೆದು ಬಾಲ ಟಚ್ ಆಯ್ತಂತ
எல்லாரும் ஃப்ரண்ட்ல போகுதுல. அங்க மேல ஏறி நின்றுருக்காங்க பாரு, அங்கேயே நின்றுருந்தா அங்க அங்க.
ಹ್ಮ್ ಹ್ಮ್ ಸ್ನೇಹಿತರೆ, ಈಗ ಬರೀ 9 ಆನೆಗಳನ್ನು ಮಾತ್ರ ತಾಲೀಮಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಆನೆಗಳು ಕೆಲವು ಅರಮನೆಯಲ್ಲೇ ಇವೆ. ಆಮೇಲೆ ಮತ್ತೊಂದೇನೆಂದರೆ, ಬೆಳಗಿನ ಸಮಯದಲ್ಲಿ ಈ ಅಂಬಾರಿಯನ್ನು ಹೊತ್ತು ಸಾಗುವಂಥ ಆನೆಗಳಿಗೆ, ಆಮೇಲೆ ಕೆಲವು ಆನೆಗಳಿಗೆ ತೂಕವನ್ನು ಒರೆಸಿ ಟ್ರೈನಿಂಗನ್ನು ಮಾಡ್ತಾರೆ. ಹಾಗಾಗಿ ಈಗ ಅಭಿಮನ್ಯು ಆನೆ ಅಂಬಾರಿ ಹೊರೋದು, ಅಭಿಮನ್ಯುವಿಗೆ ಮರಳಿನ ಮೂಟೆ ಅಂದರೆ ಸುಮಾರು 500ರಿಂದ 600 kg, 1000 kg ತನಕ ತೂಕವನ್ನು ಹಾಕಿ ತಾಲೀಮನ್ನು ಮಾಡ್ತಾರೆ. ನಂತರ ಈಗ ಮತ್ತೆ ನೆಕ್ಸ್ಟು ಮರದ ಅಂಬಾರಿಯನ್ನು ಇಟ್ಟು ತಾಲೀಮನ್ನು ಮಾಡ್ತಾರೆ. ಈಗ ಏನಂದರೆ ಮಾಮೂಲಿ ಹಾಗೆ ತಾಲೀಮನ್ನು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟು ನೋಡೋಣ, ಮರದ ಅಂಬಾರಿಯನ್ನು ಇಟ್ಟು ತಾಲೀಮನ್ನು ಮಾಡುವಂಥ ಸಂದರ್ಭದಲ್ಲೂ ಸಹ ಒಂದು ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆಗೆ ಹಂಚ್ಕೋತೀನಿ ಸ್ನೇಹಿತರೆ. ನೋಡಿ, ಈಗ ಆನೆಗಳು ತಮ್ಮ ಗಾಂಭೀರ್ಯ, ಗಜ ಗಾಂಭೀರ್ಯದ ನಡಿಗೆಯಲ್ಲಿ ಹೊರಟಿದೆ. ಇದನ್ನು ನೋಡೋಕೆ ನೋಡಿ ಎಷ್ಟು ಜನ ಸೇರಿದ್ದಾರೆ ನಮ್ಮ ಮೈಸೂರಲ್ಲಿ. ಪ್ರತಿದಿನ ದಸರಾ ಥರ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಇಲ್ಲಿ. ಯಾಕಂದರೆ ಅಷ್ಟು ಜನ ಆನೆಗಳನ್ನು ನೋಡೋಕ್ಕೆ ರಸ್ತೆಯುದ್ದಕ್ಕೂ ಸಹ ಆನೆಯನ್ನು ನೋಡೋಕೆ ಜನ ನಿಂತಿರ್ತಾರೆ. ಅದನ್ನು ನೋಡೋಕ್ಕೆ ಒಂಥರ ಚಂದ, ಖುಷಿಯಾಗುತ್ತೆ ಸ್ನೇಹಿತರೆ. ಪ್ರತಿದಿನ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಈಗಾಗಲೇ ಮೈಸೂರಿನ ಎಲ್ಲ ಸರ್ಕಲ್ಗಳಲ್ಲಿ ಲೈಟಿಂಗ್ಸನ್ನು ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.